ಹೇಗಿದೆ experience?
ಇಂಥ ರೀಲ್ಸ್ ಡೋಗುಳ್ನ ಬೇಜಾನ್ ನೋಡಿದ್ವಿ.
Thank you.
Album song ಮಾಡ್ತಾ ಇದೀಯಾ, ನಿನಗೂ ಒಳ್ಳೇದಾಗ್ಲಿ, ನಾನು ಇರ್ತೀನಿ ಅದರಲ್ಲಿ, ನೋ ವರಿ, okay?
Thank you, thank you, thank you. ನಮಸ್ತೆ ಬ್ರದರ್.
ಇರಪ್ಪ, ನಮ್ಮ ಮಾಮಜಿ ಒಬ್ರು ಬಂದಾರೆ ಮಾತಾಡ್ಸೋಕ. 10 ನಿಮಿಷ ಮಾಡ್ತಾ ಮಾಡ್ತಾ ಮಾಡ್ತಾರ. ಹಾ ಮಾಮಜಿ.
ಗೈಸ್, ನಮ್ ಡ್ಯಾನಿ ಅವ್ರು ನೋಡ್ರಿ, Suchan King Bhadravati. Okay, welcome back to my YouTube channel guys. ಎಲ್ಲರಿಗೂ ನಮಸ್ತೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ಹಂಗೆ ನೀವು ಕೂಡ ಸಕ್ಕತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ವಿಷಯ ಏನು ಅಂತ ನೀವು ಆಲ್ರೆಡಿ ತಂಬನೇನಲ್ಲಿ ನೋಡೇ ಇರ್ತೀರಾ. ಎಸ್, ನಾವು ಹೊರಟಿರೋದು ಒಂದು ಮೂವಿ ಶೂಟಿಂಗಿಗೆ. ಸೊ ನಮ್ಮ ಭದ್ರಾವತಿ ಸ್ವಿಚ್ ಆನ್ ಕಿಂಗ್ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಅದೇ ರೀತಿ ನಮ್ಮ DJ Danny ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಇನ್ನೇನು ಬರ್ತಾ ಇದ್ದಾರೆ ಅವರು ಭದ್ರಾವತಿಯಿಂದ. ಸೊ ನಾವು ಹೊರಟಿರೋದು ಬಸ್ಸಲ್ಲಿ, ಆ್ಯಕ್ಚುಲಿ ಬೆಂಗಳೂರಲ್ಲಿರೋದು. ನಾನು ಹತ್ತತ್ರ ಕಡೂರು ಹತ್ರನೇ ಇದ್ದೀನಿ, ಇನ್ನೊಂದು ಸ್ವಲ್ಪ ದೂರ ಇನ್ನೇನು ಕಡೂರಿಗೆ ರೀಚ್ ಆಗ್ತೀನಿ. ಬಸ್ ಸ್ಟ್ಯಾಂಡ್ಗೆ ಹೋಗೋಣ. ಅದಕ್ಕಿಂತ ಮುಂಚೆ ನೋಡ್ತಾ ಇದ್ದೀರಾ, ನನ್ನ ರಥ ಕೂಡ ಇಲ್ಲೇ ಇದೆ. ಸೊ ಇದನ್ನು ಫಸ್ಟು ನನ್ನ ಫ್ರೆಂಡಿಗೆ ಕೊಟ್ಬಿಟ್ಟು ನಾನು ಬರೋ ತನಕ ಅವ್ರ ಮನೇಲೇ ನಿಲ್ಲಿಸಿ, ಅಲ್ಲಿಂದ ನಾವು ಬಸ್ ಸ್ಟ್ಯಾಂಡಿಗೆ ಅವನ ಹತ್ರನೇ ಡ್ರಾಪ್ ಹಾಕ್ಸ್ಕೊಂಡು ಅಲ್ಲಿಂದ ನಾವು ನಮ್ಮ DJ Daddy ಅವರು ಮತ್ತು ನಮ್ಮ ಸ್ವಿಚ್ ಆನ್ ಕಿಂಗ್ ಅವರು ಬಂದಾದಮೇಲೆ ಅವ್ರ ಜೊತೆಗೆ ನಾವು ಪಯಣನ ಸಾಗಿಸ್ಬೇಕಾಗತ್ತೆ ಬ್ಯಾಂಗ್ಳೂರಿಗೆ. ಸೊ ಬನ್ನಿ, ಅಲ್ಲಿ ನಾವು ಯಾವ ಥರ ಎಂಜಾಯ್ ಮಾಡಿದ್ವಿ, ಯಾವ ಥರ ಶೂಟ್ ನಡೀತು, ಆಮೇಲೆ ನಮ್ಮ ಕಬಾಬ್ ಮಂಜಣ್ಣ ಅವರು ಕೂಡ ಬರ್ತಾ ಇದ್ದಾರೆ. ತುಂಬ ಫನ್ ಇರುತ್ತೆ. ಇನ್ನು ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳು, ಆ್ಯಕ್ಟರ್ಸ್ಗಳೆಲ್ಲ ಇರ್ತಾರೆ. ಯಾರಿದ್ರು, ಏನಾಯಿತು, ಅವ್ರ ಜೊತೆ ನಾವು ಏನು ಎಂಜಾಯ್ ಮಾಡಿದ್ವಿ, ಏನು ನಡೀತು ಅಂತ ಕಂಪ್ಲೀಟಾಗಿ ನಾವು ಎಂಜಾಯ್ ಮಾಡೋಣ ಬನ್ನಿ. ಹಾಯ್ ಸಲ್ಮಾನ್. <laughs> ಗಾಯ್ಸ್, ನಮ್ ಡ್ಯಾನಿ ಮತ್ತೆ ಸುಚಾನ್ ಕಿಂಗ್ ಅವ್ರಿಗೆ ಫೋನ್ ಮಾಡಿದ್ದೆ, ಏನೋ ಬೀರೂರ್ ಹತ್ರ ಇದೀವಿ ಅಂದ್ರು. ನಮ್ ಸಲ್ಮಾನ್ ನೋಡಿದ್ರೆ ಇಲ್ಲಪ್ಪ ಆಗಲ್ಲ, ಬಸ್ ಬಂದ್ಬಿಡುತ್ತೆ ಬಾ ಅಂತ ಹೇಳ್ಬಿಡು. ನನಗೆ ಟೀ ಕುಡಿದೆ ಬರೋಕ್ಕಾಗಲ್ಲ, ನಾನು ಊರಿಂದ ಅಷ್ಟು ಚಳಿಲಿ ಬಂದಿದ್ದೀನಿ, ನಾನು ಟೀ ಕುಡಿಲೇಬೇಕು ಅಂತ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಸಿಗ್ಲಿಲ್ಲ. ಅದಕ್ಕೆ ರೈಲ್ವೆ ಸ್ಟೇಷನ್ ಹತ್ರ ಬಂದು ಗ್ಯಾಪಲ್ಲಿ ಟೀ ಕುಡಿತಿದ್ದೀವಿ. ಹೋಗೋಣ ಇವಾಗ ಗಚ್ಚ ಅಂತ. ಇವಾಗ ನಮ್ಮ ಸಲ್ಮಾನ್ ಅವ್ರು ಹೊರಡಿಸ್ತಾರೆ. ಸಲ್ಮಾನ್, ಹೊಸದಾಗಿ ಬಂದಿದೆ ನಮ್ಮ ವ್ಲಾಗ್ಗೆ, ಹಾಯ್ ಹೇಳು.
ಹಾಯ್.
ಹಾಯ್ ಜನರೇ ಅನ್ಬೇಕು.
ಹಾಯ್ ಜನರೇ.
ಗಾಯ್ಸ್, ಲಾಸ್ಟ್ ಟೈಮ್ ಕಡೂರಲ್ಲಿ ಒಂದು ಶೂಟ್ ಇತ್ತು. ಸೊ ಆ ಶೂಟಿಗಂತ ನಾನು ಬಂದಾಗ ಶೂಟ್ ಮುಗಿಸಿ ನಾನು ರಿಟರ್ನ್ ಊರಿಗೆ ಹೋಗೋಕ್ಕೆ ತುಂಬ ಲೇಟ್ ಆಗಿತ್ತು, ರಾತ್ರಿ ಹೊತ್ತಾಗಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಫ್ರೆಂಡ್ ಸುಲ್ತಾನ್ ಅವರು ಚಳಿ ಆಗುತ್ತೆ ನಿಮಗೆ ರಸ್ತೆಯಲ್ಲಿ, ಇದು ನನ್ನ ಜರ್ಕಿನ್ ಹಾಕೊಂಡು ಹೋಗಿ ಅಂತ ಜರ್ಕಿನ್ ಕೊಟ್ಟಿದ್ರು. ಅದಾದಮೇಲೆ ನಾನು 3-4 ಸಲ ನಾನು ಕಡೂರಿಗೆ ಬಂದ್ರು ಈ ಜರ್ಕಿನ ತೊಗೊಂಬರೋದೇ ಮರ್ತ್ಬಿಟ್ಟಿದೆ. ಸೊ ಇವತ್ತು ಜ್ಞಾಪನ ಮಾಡಿ ತೊಗೊಂಡು ಬಂದಿದ್ದೀನಿ. ಸಲ್ಮಾನ್ ಅವ್ರ ಕೈಲಿ ಕೊಟ್ಟಿರ್ತೀನಿ, ಕಲೆಕ್ಟ್ ಮಾಡ್ಕೊಳ್ಳಿ. Thank you so much ಈ ಜರ್ಕಿನ ಕೊಟ್ಟಿದ್ದಕ್ಕೆ. ಗೈಸ್, ನಮ್ಮ ಸ್ವಿಚ್ ಆನ್ ಕಿಂಗ್ ಬ್ರದರ್ಗೆ ಫೋನ್ ಮಾಡಿದೆ, ಇಲ್ಲೇ ಬಸ್ಸು ಕಡೂರು ಬಸ್ ಸ್ಟ್ಯಾಂಡ್ ಹತ್ರ ಟರ್ನ್ ಆಯಿತು ಅಂತಂದ್ರು. ಇದೇ ಬಸ್ಸಲ್ಲಿ ಅವ್ರು ಬರ್ತಾ ಇರೋದು.
ಏಯ್ ಬ್ರದರ್, ಎಲ್ಲಿದ್ದಾರೆ ನೋಡೋಣ ಅವ್ರನ್ನ. ಸಲ್ಮಾನ್ ಬಾಯ್.
ಬಾಯ್ ಸಲ್ಮಾನ್.
ಗೈಸ್, ನಮ್ ಡ್ಯಾನಿ ಅವ್ರು ನೋಡ್ರಿ, ಡ್ಯಾನಿ ಅವ್ರು ಇಲ್ಲೇ ಇದ್ದಾರೆ. ರುಚಾನ್ ಕಿಂಗ್ ಭದ್ರಾವತಿ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು.
ಬೆಂಗಳೂರಿಗೆ ಪಯಣ.
ಹಾಯ್ ಹಾಯ್ ಸಮಸ್ತ ಕರ್ನಾಟಕ ಜನರಿಗೆ.
ಹಾಯ್ ಹೇಳ್ರಿ, ಹಾಯ್ ಹೇಳ್ರಿ. ಎಸ್, ಬನ್ನಿ ಬೆಂಗಳೂರಿಗೆ ಜರ್ನಿ ಸ್ಟಾರ್ಟ್ ಮಾಡೋಣ. ಇವಾಗಿನ ಬಸ್ ಹತ್ತಿದೀವಿ. ನಮ್ಮ ಸಲ್ಮಾನ್ ಅವ್ರಿಗೆ ಬೈ ಮಾಡೋಕ್ಕಾಗಿಲ್ಲ ಕೆಲವು ಕಾರಣಾಂತರಗಳಿಂದ. ಗ್ಲಾಸ್ ಬೇರೆ ಕ್ಲೋಸ್ ಆಗ್ಬಿಟ್ಟಿದೆ, ಓಪನ್ ಬೇರೆ ಮಾಡೋಕ್ಕಾಗಿಲ್ಲ, ಬಸ್ ಬೇರೆ ಮೂವ್ ಮಾಡ್ಬಿಟ್ರು. ಸೊ ಬನ್ನಿ, ಬೆಂಗಳೂರಿಗೆ ರೀಚ್ ಆದ್ಮೇಲೆ ಕ್ಯಾಮ್ರಾನ ಆನ್ ಮಾಡಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. Guys, finally we have reach to Bengaluru. ಓಕೆನಾ? ಒಂದು 5:30 6 ಗಂಟೆ ಆಯಿತು, ಬೆಂಗಳೂರಿಗೆ ಬಂದಿದ್ದೀವಿ. ಫಸ್ಟ್ ಟೀ ಕುಡಿಬೇಕೆಲ್ಲಾದ್ರು, ಟೀ ಕುಡಿಯೋಣ, ಅದಾದ್ಮೇಲೆ ಸ್ಪಾಟ್ಗೆ ಹೋಗೋಣ ಬನ್ನಿ. ನಮ್ ಡ್ಯಾನಿ ಅವರು ಏನ್ ಹೇಳ್ರಿ, ಅವ್ರೊಂದೊಂಥರ ಸ್ಮೈಲ್, ಒಂಥರ ಲುಕ್, ಭಗವಂತನಿಂದನೇ ನೇರವಾಗಿ ಪಡೆದುಕೊಂಡು ಬಂದಂತಹ ನಗುವಿನ ಮುಖ. ಹಂಗೆ ಅಲ್ಲಿ ನಮ್ ಕಿಂಗ್ ಇದಾರೆ ನೋಡ್ರಿ. ಆಹಾ. ಓಕೆ ಗೈಸ್, ನಾವು ಕುಣಿಗಲ್ಲ ಬೈಪಾಸ್ ಇಂದ ಇಳ್ಕೊಂಡು ನೆಲಮಂಗಲ BMTC bus ಸ್ಟ್ಯಾಂಡ್ಗೆ ಫ್ರೆಶ್ ಅಪ್ ಆಗೋಕಂತ ಬೈವಾಕಲ್ಲಿ ಬಂದಿದ್ವಿ. ನಮ್ಮ Switch on King brother already ready ಆಗಿದ್ದಾರೆ. ಬಟ್ ನಮ್ಮ DJ Danny ಅವರಿನ ಫೇಸ್ ವಾಶ್ ಮಾಡೋದ್ರಲ್ಲೇ ಇದ್ದಾರೆ. ಅದು ಕಂಪ್ಲೀಟ್ ಆದ್ಮೇಲೆ ಇನ್ನೊಬ್ರನ್ನ ಪರಿಚಯ ಮಾಡಿಸ್ತೀನಿ. ಇನ್ನೊಬ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸುವಂತ ಸಮಯ. ನೋಡ್ತಾ ಇದ್ದೀರಾ, ಪವನ್ ಬ್ರೋ ಅಂತ ಇವರು. ಹಲೋ ಬ್ರದರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್ ಆಗಿದ್ದೀನಿ ಬ್ರದರ್. ಸೊ ಇವರು ಇವಾಗೇನು ಬೀಟ್ ಪೊಲೀಸ್ ಅಂತ ಸಿನಿಮಾ ಬರ್ತಾ ಇದೆ, ಆ ಸಿನಿಮಾದಲ್ಲಿ ಇವರು ಕೂಡ ಅದ್ಭುತವಾದ ಪಾತ್ರನ ಮಾಡಿದ್ದಾರೆ. ಸೊ ನೆಲಮಂಗ್ಲದವರೇ ಇವರು, ಲೋಕಲ್ ಕಲಾವಿದರು. ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಆಲ್ the best bro, ಚೆನ್ನಾಗಿ ಮಾಡಿ, ಒಳ್ಳೇದಾಗ್ಲಿ. ಯಾರು ಹೇಳಿ? Switch on King Bhadravati. So guys, ಇವಾಗ ಎಲ್ಲರೂ ಬಂದು ಸೇರೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಸೊ ನಮಗಿನ್ನೊಂದು ಸ್ವಲ್ಪ ಜಾಸ್ತಿ ಟೈಮ್ ಉಳ್ಕೊಂಡಿರೋದ್ರಿಂದ ಇರೋ ಟೈಮ್ನ ಯುಟಿಲೈಸ್ ಮಾಡ್ಕೊಂಡು ಏನಾದರೂ ಇನ್ಸ್ಟಾಗ್ರಾಮಲ್ಲಿ ನಮ್ಮ ರಿಯಾಲಿಟಿ ವಿಡಿಯೋಸ್ ಮಾಡ್ಬೋದು ಅಥವಾ ಕಾನ್ಸೆಪ್ಟ್ ವಿಡಿಯೋಗಳು ಮಾಡ್ಬೋದು ಅಂತ ಪ್ಲಾನ್ ಔಟ್ ಮಾಡ್ತಾ ಇದೀವಿ. ನೋಡೋಣ, ಆ ಥರ ಏನಾದರೂ ಕಾನ್ಸೆಪ್ಟ್ ಸಿಕ್ಕರೆ ವಿಡಿಯೋ ಮಾಡಕ್ ಹೋಗೋಣ. ಅಪ್ಪ ಸ್ವಾಮಿ, ಬೇಕಾದ್ರೆ ಒಂದ್ 2000 ಬೇಕು ಅಂದ್ರೆ ಕೇಳು, ಕೊಟ್ಬಿಡ್ತೀನಿ. ಆದ್ರೆ ಈ ತರ ಗಲಾಟೆಗಂತೂ ಯಾವತ್ತೂ ಕರಿಬೇಡಪ್ಪ. ಗೈಸ್, ಇವಾಗ ನಮ್ಮ ಆತ್ಮೀಯರನ್ನ ಪರಿಚಯ ಮಾಡಿಸುವಂತ ಸಮಯ. ನಮ್ಮ ಜೂನಿಯರ್ ಉಪೇಂದ್ರ ಅವರು ಇಲ್ಲೇ ಜೀಪ್ ಹಿಂದ್ಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ಶೂಟಿಂಗ್ ಸ್ಪಾಟಿಗೆ ಬಂದಿರೋದವ್ರಿಗೆ ಗೊತ್ತಿಲ್ಲ. ಬನ್ನಿ, ಸರ್ಪ್ರೈಸ್ ಎಂಟ್ರಿ ಕೊಟ್ಬಿಟ್ಟು ಅವ್ರಿಗೆ ಮಾತಾಡ್ಸೋಣ.
ನಮಸ್ತೆ ಬ್ರದರ್.
ಇರಪ್ಪ, ನಮ್ಮ ಮಾಮಜಿ ಒಬ್ರು ಬಂದಾರೆ ಮಾತಾಡ್ಸೋಕ. 10 ನಿಮಿಷ ಮಾಡ್ತಾ ಮಾಡ್ತಾ ಮಾಡ್ತಾರ. ಹಾ ಮಾಮಜಿ ನಮಸ್ಕಾರ. ಮಾಮಜಿ ಆರಾಮ?
ನಮಸ್ತೆ ನಮಸ್ತೆ, ಹೇಗಿದ್ದೀರಾ ಬ್ರೋ?
ಏನ್ ಸಮಾಚಾರ? ನಾವಂತೂ ಸೂಪರು, ನೀವ್ ಹೇಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ ಬ್ರದರ್. ಹೆಂಗಿತ್ತು ಸರ್ಪ್ರೈಸ್ ಎಂಟ್ರಿ?
ಇವತ್ತು ಸರ್ ನನಗೆ ಶಾಕ್ ಹೊಡೆದೋತ, ನೀವೇನ್ ಇಲ್ಲಿ?
ಹಂಗೆ ನಾವು.
ಹೌದಾ, ಬರ್ರಿ, ಎಲ್ಲಿ ಬೇಕಾದ್ರೆ ಅಲ್ಲೇ ತೋರಿಸ್ಬಿಡ್ತೀರಲ್ರಿ ನೀವು. ಸವಾಸಲ್ಲ ನನಗೆ ನೋಡ, ನಾ ಫೋನ್ ಮಾಡಿ ನಮ್ಮ ಫ್ರೆಂಡ್ ಮಾತಾಡ್ತಾ ಇದ್ದೆ, ಅಷ್ಟ್ರಾಗ ನೀವು ಬಂದ್ಬಿಟ್ರಿ, ಒಂದೇ ತರಿ ಶಾಕ್ ಹೊಡೆದಂಗೆ ಆವತ್ತು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಲಾವಿದ್ರನ್ನ ಬೆಳೆಸ್ಬೇಕು, ಎಲ್ಲ ನಿಮ್ಮ ಕೈಯಲ್ಲೇ ಇರೋದು. ನಿಮ್ಮ ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಬೇಕೇ ಬೇಕು. ನಾವು ವೀಡಿಯೋ ಮಾಡೋ ಒಂದು ಏನೋ ಒಂದು ಕಾಂಟ್ಯಾಕ್ಟ್ ವೀಡಿಯೋ ಕೊಟ್ರು ನೀವು ಸಪೋರ್ಟ್ ಮಾಡಿ. ಆಲ್ the best, ತಪ್ಪದೆ ವೀಡಿಯೋ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. All the best.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಗೈಸ್, ಇವಾಗ ಶೂಟಿಂಗ್ ಸ್ಪಾಟಲ್ಲೇ ಒಂದು ಹಾವು ಕಾಣಿಸ್ಕೊಂಡಿದೆ. ರೆಸ್ಕ್ಯೂ ಮಾಡೋರು ಬಂದಿದ್ದಾರೆ. ಹೆಂಗ್ ರೆಸ್ಕ್ಯೂ ಮಾಡ್ತಾರೆ ನೋಡೋಣ ಬನ್ನಿ.
ಕ್ಯಾಪ್ ಗೊತ್ತಲ್ಲಪ್ಪ.
ಫೈನಲಿ ಸ್ನೇಕ್ ರೆಸ್ಕ್ಯೂ ಆಯಿತು. ನಾಗರಾವು ನೋಡಿರ್ತೀರ ವಿಡಿಯೋದಲ್ಲಿ. ಸೊ ಅವರು ಒಂದಿಷ್ಟು ಹಿಂಟ್ಸ್ಗಳನ್ನು ಯಾವ ಜಾಗದಲ್ಲಿ ಇರಬೇಕು, ಯಾವ ಜಾಗದಲ್ಲಿ ಇರಬಾರ್ದು ಅಂತೆಲ್ಲ ಅವರಿಗಿದ್ದ ವಿದ್ಯೆನ ನಮಗೆ ಸ್ವಲ್ಪ ಹೇಳ್ಕೊಟ್ಟು ನಮಗಿದೊಂದು ಕಾರ್ಡ್ ಕೊಟ್ಟೋದ್ರು. ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ನೆಲಮಂಗಲ ಸುತ್ತಮುತ್ತಲೆಲ್ಲಾದರೂ ಹಾವು ಕಾಣಿಸ್ಕೊಂಡಿದ್ದು ಅದನ್ನು ರೆಸ್ಕ್ಯೂ ಮಾಡಿಸ್ಕೋಬೇಕು ಅಂತಂದರೆ ಸೊ ಈ ಕಾರ್ಡಲ್ಲಿರುವಂಥ ನಂಬರ್ಗೆ ಕರೆ ಮಾಡ್ಬೋದು. ಸ್ನೇಕ್ ಅರುಣ್ ರಾಜು ನೆಲಮಂಗಲ ಅಂತ ಅವ್ರ ಇನ್ಸ್ಟಾಗ್ರಾಮ್ ID ಕೂಡ ಇದೆ ಆ್ಯಂಡ್ ಫೇಸ್ಬುಕ್ ID ಕೂಡ ಇದೆ. ನೋಡ್ತಾ ಇದ್ದೀರಾ, ಮಾಡಿಸ್ಕೋಬೋದು. ಏನಂತೀರಾ ಬ್ರದರ್? ಸ್ನೇಕ್ ರೆಸ್ಕ್ಯೂ ಮಾಡಿದ್ರು ಸೂಪರ್ ಆಗಿ.
ಇದು ಒಳ್ಳೇದೇ
ಇವ್ರ ಫೋಟೋನ ಇಡ್ಸ್ಕೊಂಡು.
ಒಳ್ಳೇದೇ ಒಳ್ಳೇದೇ, ಅದೆಲ್ಲ ಹಾಕಿದ್ರೆ ಒಳ್ಳೇದೇ, ಅನುಕೂಲ ಆಗುತ್ತೆ. ಹೆಲ್ಪಿಂಗ್ ಒಂದು ಎಲ್ಲ ಹೆಲ್ಪ್ ಮಾಡಬೇಕು.
ಗೈಸ್, ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ ನೋಡಿ.
ಈಗ ಈಗ
ಓಕೆ ಗಾಯ್ಸ್, ಬೆಳಗ್ಗೆಯಿಂದ ಗಂಗಕ್ಕ ಶೂಟಿಂಗ್ ಅಲ್ಲಿ ಬ್ಯುಸಿ ಆಗೋಗ್ಬಿಟ್ಟಿದ್ರು, ಅದಕ್ಕೆ ಅವ್ರಿಗೆ ಮಾತಾಡ್ಸೋಕ್ಕಾಗಿರಲಿಲ್ಲ. ಇವಾಗ ಫ್ರೀ ಮಾಡ್ಕೊಂಡು ಒಂದ್ 2 ನಿಮಿಷ ಕರ್ಕೊಂಬಂದಿದ್ದೀವಿ. ಬನ್ನಿ ಅವ್ರಿಗೆ ಮಾತಾಡ್ಸೋಣ. ಹಲೋ ಗಂಗಕ್ಕ, ನಮಸ್ತೆ.
ನಮಸ್ಕಾರ. ಟಾರ್ಚ್ ಬೇರೆ ಹಾಕ್ಬಿಟ್ಟಿದ್ಯಲ್ಲ ಅಣ್ಣ, ಏನು ಅವಮಾನ ಮಾಡ್ತಾ ಇದೀಯಾ?
ಆ ಥರ ಏನಿಲ್ಲ ಅಕ್ಕ, ನಿಮಗೆ ಶೂಟಿಂಗ್ ಅಲ್ಲಿ ಇದ್ರಲ್ಲ, ಬೆಳಗ್ಗೆಯಿಂದ ಮಾತಾಡ್ಸೋಕ್ಕಾಗಿಲ್ಲ. ಹೇಗಿದೆ ಎಕ್ಸ್ಪೀರಿಯನ್ಸು?
ಇಂಥ ರೀಲ್ಸ್ ಡೋಗುಳ್ನ ಬೇಜಾನ್ ನೋಡಿದೀನಿ.
ಅಣ್ಣ ನಿಮಗೆ ಹೊಡೆದ ಡೈಲಾಗ ನಿಮಗೆ ಹೊಡಿತಾರೆ.
ಇವ್ರು ಹೇಳ್ತಾರೆ ಕಾಕಿ ಡೋಗುಳ್ನ ಬೇಜಾನ್ ನೋಡಿದೀವಿ ಅಂತ. ಅದಕ್ಕೆ
ಹೇಗೆ ಅನ್ಸ್ತಾ ಇದೆ ಅಕ್ಕ ಎಕ್ಸ್ಪೀರಿಯನ್ಸ್, ಹೇಗೆ ಅನ್ಸ್ತಾ ಇದೆ?
ಸೂಪರ್ ಆಗಿದೆ. ಅದು ತ್ರಿಬಲ್ ಸ್ಟೋರ್ ಸರ್ಕಲ್ ಇನ್ಸ್ಪೆಕ್ಟರ್, ಅದು ನನಗೆ ಒಂದು ಸ್ಟೇಷನ್ ಕೊಟ್ಟಿದ್ದಾರೆ, ಶಾಂತಿನಗರ ಸ್ಟೇಷನ್. ಅದ್ರಲ್ಲಿ ಶಾಂತಿ ಕಾಪಾಡ್ಬೇಕು. ಶಾಂತಿ ಕಾಪಾಡೋದಕ್ಕೆ ನಮ್ಮ ಅಣ್ಣ ತಮ್ಮಂದಿರ ಬಿಡ್ತಾ ಇಲ್ಲ.
ನಮ್ಮನ್ನೆಲ್ಲ ವಾಂತಿ ಬರಿಸ್ತಾ ಇರ್ತಾರೆ.
ನಮ್ಮ ಭದ್ರಾವತಿ ಸ್ವಿಚ್ ಆನ್ ಕಿಂಗ್ ಅಣ್ಣ, ನಮ್ಮ ರಂಜಿತ್ ಅಣ್ಣವರು, ಮತ್ತೆ ನಮ್ಮ ಅಣ್ಣ ಅವರು, ಇವರೆಲ್ಲ ಬಂದಿದ್ದಾರೆ. ಖುಷಿ ಆಗೋಯ್ತು. ಫಸ್ಟ್ ಟೈಮ್ ಅಣ್ಣ ನೋಡಿದ್ರು, ಮ್ಯಾಗಿ ಅಣ್ಣ ನೋಡಿ ಖುಷಿ ಆಯ್ತು.
ಅವರು ನಮ್ಗಿಂತ ಸೀನಿಯರು, ನಾವ್ ಇವಾಗ ಬಂದಿರೋ ಈ ಚೋಟಗಳು. ಆದ್ರೆ ಏನೋ ಒಂದು ಇಂಥ ದೊಡ್ಡ ಕಲಾವಿದ್ರ ಜೊತೆ ನಾವು ಒಂದು ಪಾತ್ರ ಮಾಡ್ತಿರೋದು ಮಾತ್ರ ಸಖತ್ತಾಗೈತೆ, ಖರಾಬಾಗೈತೆ ಮಾತ್ರ. ನೋಡ್ತಾ ಇದ್ರೆ ಗಂಗಾನೇನಾ ಅನ್ಸ್ಬೇಕು.
ಅಲ್ವಾ? ನಮಗೂ ನೋಡಿ ಟೆನ್ಷನ್ ಆಗ್ಬಿಡ್ತು. ಏನು
ಫುಲ್ಲು ಲೋಕಲ್ ಲ್ಯಾಂಗ್ವೇಜ್.
ತುಂಬಾ ಸಕ್ಕತ್ತಾಗಿ ಮಾಡಿದ್ದಾರೆ. ಅದೆಲ್ಲ ಮಾತಾಡೋದ್ ಬೇಡ, ನೀವೇ ನೋಡಿ ಥಿಯೇಟ್ರಿಗೆ ಬಂದು.
ಆದ್ರೂ ನನ್ನ ಮೇಲೆ ಏನ್ ಕೋಪ ಆಯ್ತಾ ಗೊತ್ತಿಲ್ಲ ಗಂಗವನಿಗೆ, ಹುಚ್ಚನ ಹೊಡೆದಂಗ್ ಹೊಡೆದ್ನು.
ಅಣ್ಣ, ನನ್ ಕೈ ನೋಡು, ನಿನ್ಗೆ ಹೊಡಿಯಕ್ ಹೋಗಿ ನನ್ ಕೈ ನೋಡು ಹೆಂಗಾಗೈತೆ.
ಆದ್ರೂ ಪರವಾಗಿಲ್ಲ, ನಮ್ಮ ತಂಗಿನೇ ಹೊಡೆದಿರೋದು.
ಅತಿ ಶೀಘ್ರದಲ್ಲೇ ಬರ್ತಾ ಇದೆ beat police.
Beat police.
Okay ಗಂಗಕ್ಕ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಕ್ಕ ನಿಮ್ಗೆ.
Thank you so thank you bro. Beat ಪೊಲೀಸ್ಗೆ support ಮಾಡಿ.
Thank you, thank you.
Thank you.
ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ,
ನಾವು ಉಪ್ಪಿ ಸುನಿಲ್ ಅವ್ರನ್ನ ತೋರ್ಸ್ಲೇಬೇಕು ಪಾಪ.
ಅವ್ರು ಆಲ್ರೆಡಿ ಸರ್ಪ್ರೈಸ್ ಎಂಟ್ರಿ ಕೊಟ್ಬಿಟ್ಟಿದೀವಿ ಅವ್ರಿಗೆ ಮಧ್ಯಾಹ್ನನೇ.
ಪಾಪ ನನ್ನ ದಯವಿಟ್ಟು ಕ್ಷಮಿಸಿ, ಚೆನ್ನಾಗಿ ಒದೆ ತಿಂದವ್ರು. ಇಲ್ಲ, ಇಲ್ಲ, ಇಲ್ಲ.
ಆದ್ರೂ ಹೇಳ್ಕೊಳ್ಳಲ್ಲ ನೋಡಿ, ನಗ್ತವ್ರೆ. ನಮ್ಮ ಕಬಾಬ್ ಮಂಜಣ್ಣ ಅವರು, ನಮ್ಮ ಬ್ರದರ್, ಸ್ವಲ್ಪ ಲೇಟ್ ಆಗಿ ಬಂದ್ರು, ಆದ್ರೂ ಲೇಟೆಸ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಬನ್ನಿ ಅವ್ರಿಗೂ ಕೂಡ ಮಾತಾಡ್ಸೋಣ. ಮಂಜಣ್ಣ ನಮಸ್ತೆ. ನಮಸ್ತೆ.
ನಮಸ್ಕಾರ, ಏನ್ ಸಮಾಚಾರ, ಹೆಂಗಿದ್ಯಾ? ಆರಾಮ?
ಹೇಳ್ಬೇಕಣ್ಣ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಿಮ್ಮಂತರ ಆಶೀರ್ವಾದ ಚೆನ್ನಾಗಿದ್ದೀನಿ.
ನನ್ನ ಏನು ಅದು ಆರಾಮಾಗಿ ಲೇಟಾಗಿ ಬಂದ್ಬಿಟ್ರಲ್ಲ?
ನಮ್ದು ಇವಾಗ ಸ್ಟಾರ್ಟ್ ಆಗುತ್ತದೆ, ಅದಕ್ಕೋಸ್ಕರ ಬಂದಿದ್ದೀನಿ.
ಹೌದಾ? ಹೆಂಗಿದೆ ಎಕ್ಸ್ಪೀರಿಯನ್ಸ್ ಅಣ್ಣ?
ನೀವೆಷ್ಟು ಬಂದ್ರಿ? ಎಕ್ಸ್ಪೀರಿಯನ್ಸ್ ನಮ್ಮ ಜೀವನ ಗೊತ್ತಲ್ಲ, ಎಕ್ಸ್ಪೀರಿಯನ್ಸ್ ಇದ್ದದಲ್ಲೇ ಕಳೀತಾ ಇರೋದು ನಮ್ದೆಲ್ಲ ಪೂರ್ತಿ.
ತುಂಬಾ ಚೆನ್ನಾಗಿತ್ತು ನಮ್ಗೂನು. ಬೆಳಗ್ಗೆಯಿಂದ ಮಾಡಿದ್ವಿ, ಆದಷ್ಟು ಮಾಡಿದ್ವಿ, ಸುಸ್ತಾಗ್ಬಿಟ್ಟು. ಇಲ್ಲಿ ಬ್ರದರ್ ಇದ್ದಾರೆ, ಇವರೆಲ್ಲ ಇದ್ದಾರೆ.
ಒಂದು ವಿಷಯ ಏನಂತಂತ ಹೇಳಿದ್ರೆ, ಇಷ್ಟಪಟ್ಟು ಯಾರು ಏನು ಮಾಡಕ್ ಹೋಗ್ಬೇಡ್ರಿ, ಕಷ್ಟಪಟ್ಟು ಮಾಡ್ರಿ, ಆರಾಮಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಲೈಫಲ್ಲಿ ಮುಂದೆ ಬರ್ತೀರ.
ಅಷ್ಟೇ.
ಲೈಫಲ್ಲಿ ಮುಂದೆ ಬರ್ತೀವಿ ಅಷ್ಟೇ. ಅತಿ ಶೀಘ್ರದಲ್ಲಿ ಬರ್ತಾ ಇದೀವಿ ನಾವೆಲ್ಲರೂ.
ಪೊಲೀಸ್
ಎಲ್ಲ ನಮ್ಮ ಒಂದು ಫ್ರೆಂಡ್ ಸರ್ಕಲ್, ಒಂದು ಕುಟುಂಬ ಪೂರ್ತಿ ಒಂದು ಬೀಟ್ ಪೊಲೀಸಲ್ಲಿ ಎಲ್ಲರೂ ಕಾಣಿಸ್ಕೊಂಡಿದ್ವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ದಯವಿಟ್ಟು Support ಮಾಡಿ.
Okay friends, bye.
ಮಂಜಣ್ಣ ನಿಮಗೂ ಒಳ್ಳೇದ್ ಮಾಡ್ಲಿ, ಒಳ್ಳೆ.
Thank you ಕಣ, thank you ಕಣ. ನಿನಗೂ ಒಳ್ಳೇದಾಗ್ಲಿ. ನಿನಗೂ, ನೀನು ಆಲ್ಬಮ್ ಸಾಂಗ್ ಮಾಡ್ತಾ ಇದೀಯಾ, ನಿನಗೂ ಒಳ್ಳೇದಾಗ್ಲಿ. ನೀನು album song ಮಾಡ್ತಾ ಇದೀಯಾ, ನಿನಗೂ ಒಳ್ಳೇದಾಗ್ಲಿ.
Thank you,
ನಾನು ಇರ್ತೀನಿ ಅದರಲ್ಲಿ, ನೋ ವರಿ.
ರಾಮ್ಜಿ ಅವ್ರಿಗೆ.
Okay, ನಾವೆಲ್ಲ ಇರೋಣ, ಮಾಡೋಣ.
thank you, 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 thank you so much, thank you.
ಎಲ್ಲರಿಗೂ all the best.
ಓಯ್ ಮಗ, ಬೀಟ್ ಪೊಲೀಸ್ ಗಂಗಾ ಬಂದ್ಲು, ಓಡ್ರ.
ಅತಿ ಶೀಘ್ರದಲ್ಲೇ ರಿಲೀಸ್ ಆಗ್ತಾ ಇದೆ ಬೀಟ್. ಗೈಸ್, ಫೈನಲಿ ಶೂಟಿಂಗ್ ಮುಗೀತು. ತುಂಬಾ ಕಷ್ಟ ಇದೆ, ಅನ್ಕೊಂಡಷ್ಟೇನು ಸುಲಭ ಇಲ್ಲ. ಸುಮಾರು ಓಡಾಡಿದ್ವಿ, ಸುಮಾರು ಎಫರ್ಟ್ಸ್ ಹಾಕಿದ್ದೀವಿ, ಸುಮಾರು ಕಡೆ ಓಡಾಡಿದ್ದೀವಿ, ಸುಮಾರು ಕಡೆ ನಿಂತ್ಕೊಂಡಿದ್ದೀವಿ. ಫೈನಲಿ ಕಂಪ್ಲೀಟ್ ಆಗಿದೆ. ಓವರಾಲ್ ಹೇಳಬೇಕು ಅಂತಂದರೆ ಫಾರ್ the first time ಅಲ್ವಾ, ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಜೊತೆ ಇದ್ದ ಸಣ್ಣ ಪುಟ್ಟ ನಂತರನೇ ಇರುವಂಥ ಸಣ್ಣ ಪುಟ್ಟ ಕ್ರಿಯೇಟರ್ಸ್ ಕೂಡ ನಮ್ಮ ಜೊತೆ ಬಂದು ಅಲ್ಲಿ ಕೊಲ್ಯಾಬ್ ಆದರು. ಭಾಳ ಖುಷಿಯಾಗುವಂಥ ವಿಚಾರ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ಎಲ್ಲರಿಗೂ ಇನ್ನಷ್ಟು ಹೆಚ್ಚಿನ ಸಿನಿಮಾಗಳು, ಮುಖ್ಯವಾಗಿ ನನ್ನ ಸ್ನೇಹಿತರಿಗೆ ಇನ್ನೂ ಇದಕ್ಕಿಂತ ದೊಡ್ಡ ದೊಡ್ಡ ಸಿನಿಮಾಗಳು ಅವರಿಗೆ ಅವಕಾಶವಾಗಿ ಅವರಿಗೆ ಮೂಡಿ ಬರಲಿ ಅಂತ ಬೇಡ್ಕೊಳ್ಳೋಣ. ಸೊ ಇದನ್ನ ಅಲ್ಲೇ ನಾನು ಹೇಳ್ಬೋದಿತ್ತು ಊರಿಗೆ ಹೋಗ್ಬಿಟ್ಟು, ಬಟ್ ಇಲ್ಲೇ ಹೇಳ್ತಾ ಇದ್ದೀನಿ. But this is the good place to say that.
ಅಂಡ್ ಬನ್ನಿ, ಇವಾಗ ನಮ್ಮ ಮಾದೇಶ್ ಬ್ರೋ ಅವರು ನಮಗೆ ಡ್ರಾಪ್ ಆಗ್ತಾರಂತೆ. ಇವರು ಕೂಡ ಪುಟ್ಟ ಕಲಾವಿದ್ರು.
ಆದ್ರೆ ನಮ್ಗೆ ಯಾರು ಫಾಲೋ ಮಾಡ್ತಾ ಇಲ್ಲ, ನೀವು ಒಂದ್ ಸ್ವಲ್ಪ ಹೇಳ್ಬೇಕು.
ಮಾಡ್ತಾರೆ ಮಾಡ್ತಾರೆ ಬ್ರೋ, ಜನಕ್ಕೆ ಒಳ್ಳೆ ಸಂದೇಶ ಕೊಡಿ, ಖಂಡಿತವಾಗ್ಲೂ ಮಾಡ್ತಾರೆ. ಇವರು ನಮ್ಗೆ ಇವಾಗ ಇದೇನು ಸಂಡೆಗೊಪ್ಪ ಬೈಪಾಸ್ ತನಕ ಡ್ರಾಪ್ ಮಾಡ್ತಾರೆ. ಅಲ್ಲಿಂದ ನಾವು ಬಸ್ ಹತ್ಕೊಂಡು ನಾವು ಮತ್ತೆ ನಮ್ಮ ಭದ್ರಾವತಿ ಸ್ವಿಚ್ ಆನ್ ಕಿಂಗ್ ಹಾಗೂ ನಮ್ಮ DJ Danny ಅವರು ಮೂರು ಜನ ಹೇಗೆ ಅಲ್ಲಿಂದ ನಾವು ಬಂದಿದ್ವು ಅದೇ ತರ ಇಲ್ಲಿಂದ ನಮ್ಮ ಊರಿಗೆ ತೆರಳುವಂತ ಸಮಯ. ಸೊ ಬನ್ನಿ ಬ್ರೋ, ಹೊರಡೋಣ.
ಬ್ರೋ, ಅಲ್ಲಿಂದ ನೀವು ಇಲ್ಲಿಗೆ ಬಂದ್ರಲ್ಲ, ನಿಮ್ಗೆ ಎಷ್ಟೆಷ್ಟು ಪ್ರಾಬ್ಲಮ್ ಆಯ್ತು ಹಿಂಗೆ ಅಲ್ಲಿಂದ ನೀವು ಬರ್ಬೇಕಾದ್ರೆ ನೈಟ್ ಅನ್ನೆಲ್ಲ ಜರ್ನಿ?
ಹಾ, ಏನ್ ಪ್ರಾಬ್ಲಮ್ ಇಲ್ಲ. ನಮ್ಮ ಸ್ವಿಚ್ ಆನ್ ಕಿಂಗ್ ಅವರು ಸ್ವಲ್ಪ ಅವ್ರದ್ದು ಮೈಂಡ್ ಸೆಟ್ ಬೇರೆ. ನಾನು ಡ್ಯಾನಿ ಟ್ರೈನಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಬಟ್ ಅವ್ರು ಬಸ್ಸಲ್ಲಿ ಮಾಮ್ಜಿ ಬಸ್ಸಲ್ಲಿ ಮಾಮ್ಜಿ ಅನ್ಕೊಂಡು ಬಸ್ಸಲ್ಲಿ ಕರ್ಕೊಂಡ್ ಬಂದ್ರು, ಟ್ರೈನ್ ರಶ್ ಇರುತ್ತೆ ಅಂತ. ನೋಡಿದ್ರೆ ಬಸ್ ಏನ್ ರಶ್ ಇರ್ಲಿಲ್ಲ, ಆದ್ರೆ ಮಲ್ಗಕ್ಕಂತೂ ಆಗ್ಲಿಲ್ಲ. So this is what happen.
ಮತ್ತೆ ಇವಾಗ ನೈಟ್ ಎಲ್ಲ ಜರ್ನಿ ಮಾಡ್ಬೇಕಲ್ಲ ಹೆಂಗೆ ಬ್ರೋ, ಬಸ್ಸಲ್ಲೇ ನಾವು ಮಾಡ್ತೀರಾ?
Bus
ಇನ್ನೇನ್ ಮಾಡಕ್ಕಾಗತ್ತೆ, ಒಂದ್ ಪಕ್ಷ ಓಡೋಗ್ಬಿಡ್ಬೇಕು ಅಂದ್ರೆ ಓಡೋಗ್ಬಿಡ್ಬೇಕು ಅಂತ ಅನ್ಸ್ಬಿಡುತ್ತೆ.
ಮನೆ ಹೋಗಿ ರೆಸ್ಟ್ ತೊಗೊಳದೆ.
ಬಸ್ಸಲ್ಲಿ ಹೋಗಕ್ ಆಗಲ್ಲ, ಬೇರೆ ವಿಧಿ ಇಲ್ಲ.
ಯಾಕೆಂದ್ರೆ ಇವಾಗ KSRTC ಹೋಯ್ತೀನಿ ಅಂದ್ರೆ ಪ್ರಾಬ್ಲಮ್ಮೇ, ಎಲ್ಲ ಫ್ರೀ ಫ್ರೀ ಅಂದ್ಬಿಟ್ಟು ಎಲ್ಲ ಅವರೇ ಕೂತ್ಕೊಂಡಿರ್ತಾರೆ.
ಹ್ಮ್
ಇನ್ನು ಪ್ರೈವೇಟಲ್ಲಿ ಹೋಯ್ತೀನಿ ಅಂದ್ರೆ ವಯಸ್ಸಾಗಿರೋ ಐಕ್ಳು ಮಕ್ಕಳು ದೊಡ್ಡವರು ಚಿಕ್ಕವರೆಲ್ಲ ಇರ್ತಾರೆ.
ಹ್ಮ್
ಜಾಗ ಕೊಡು ಅಂತಾನು ಕೇಳಕ್ಕಾಗಲ್ಲ, ಬಿಡು ಅನ್ನೋಕ್ಕಾಗಲ್ಲ. ಕೇಳ್ರೆ ನಂಗೆ ಕಾಲು ನೋವು ಕೈ ನೋವು ಅಂತಾರೆ.
ಹ್ಮ್
ಅವಾಗೆಲ್ಲ ನಿಮ್ಮ ಆಪ್ಷನ್ ಏನಿರ್ತದೆ ಅದಕ್ಕೆ?
ಏನು ಮಾಡಕ್ಕಾಗಲ್ಲ. ಅದೊಂದು ರೀತಿ ಸಮಾಜ ಸೇವೆ ಅಂತ ಹೇಳ್ಬೋದು. ನಮ್ಮ ಭದ್ರಾವತಿ ಸ್ವಿಚ್ ಆನ್ ಕಿಂಗ್ ಜೊತೆ ಸೇರ್ಬಿಟ್ಟು
ಎಲ್ಲ ಸಮಾಜ ಸೇವೆ ಸಮಾಜ ಸೇವೆ ಅನ್ಕೊಂಡೋದ್ರೆ ಬ್ರೋ, ನಿಮ್ ಜೀವನದ ಬಗ್ಗೆ ಯೋಚನೆ ಮಾಡೋದು ಯಾವಾಗ?
ಪರವಾಗಿಲ್ಲ ಬ್ರೋ, ಭಗವಾನ್ ಹೇ,
ದೇವ್ರು ಇದ್ದಾನೆ ಅಂತೀರಾ?
ಎಲ್ಲಾದ್ರೂ ಒಂದು ದಾರಿನ ಕಲ್ಪಿಸ್ಕೊಡ್ತಾನೆ.
ಒಳ್ಳೇದಾಗ್ಲಿ, ಹ್ಯಾಪಿ ಜರ್ನಿ. ಮತ್ತೆ ಯಾವಾಗ ಬರ್ತೀರಾ?
Thank you.
Bengaluru ಬಂದಾಗ ಮತ್ತೆ ಮೀಟ್ ಹಾಕ್ರಿ. ಸುಜನ್ ಕಿಂಗ್ ಅವರು ಮತ್ತೆ ಡ್ಯಾನಿ ಬ್ರೋ ಅವ್ರ ಹತ್ರ ಎಲ್ಲ ನಂಬರ್ ಇದೆ ನಮ್ದು.
ಖಂಡಿತ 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 ಬ್ರೋ. ನಮ್ ಕ್ಯಾಮ್ರಾಮ್ಯಾನ್ ಅವ್ರು ಸ್ವಲ್ಪ ಹತ್ರ ಬರ್ಬೇಕು.
ಆದಷ್ಟು ನೀವು ಮತ್ತೆ ಬೆಂಗಳೂರಿಗೆ ಬರ್ಬೇಕಂತ ನಾನು ಕೇಳ್ಕೊಂಡೇ ಕೇಳ್ಕೊಳ್ತೀನಿ.
Thank you, thank you so much brother. ಎಲ್ಲರಿಗೂ ಡ್ರಾಪ್ ಮಾಡಿದ್ರು. ಬೀಳ್ಕೊಡುಗೆ ಸಮಾರಂಭ. Bye bro, thanks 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 ನಮ್ಗೆ.
Bye bye bye, ಎಲ್ಲ ಹುಷಾರಾಗಿ ಹೋಗ್ರಿ, ಆರಾಮಾಗಿ ಹೋಗ್ರಿ, ಆರಾಮಾಗಿ ಹುಷಾರಾಗಿ ಹೋಗ್ರಿ.
ಆ
ಹೋದಷ್ಟ ಫೋನ್ ಹಾಕ್ರಿ ಒಂದು, ಸರಿನಾ?
ಖಂಡಿತ ಖಂಡಿತ ಬ್ರೋ, thanks ನಮ್ಗೆ ಡ್ರಾಪ್ ಮಾಡಿದ್ದಕ್ಕೆ.
ಬಾಯ್, ಮತ್ತೆ ಸಿಗೋಣ.
ಸಿಗೋಣ ಮತ್ತೆ ಮುಂದಿನ ಶೂಟ್ ಅಲ್ಲಿ ಸಿಗೋಣ ನಾವು.
ಮತ್ತೆ ನಾನು ನಮ್ಮ ಊರ್ ಕಡೆ ಬಂದಾಗ ಮೀಟ್ ಆಗೇ ಆಗ್ತೀನಿ. ಬಾಯ್.
ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗ್ ಬನ್ನಿ, ಹುಷಾರಾಗಿ ಹುಷಾರಾಗಿ ಹೋಗ್ ಬನ್ನಿ. ಆಯ್ತಾ, ನೆಲಮಂಗಲ ಟೋಲಲ್ಲಿ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ ನೋಡಿ. ಶಿವಮೊಗ್ಗನ ಯಾವ್ದಿದು? ಸ್ಲೀಪರ್ ಬಂದ್ರೆ ಮಾತಾಡ್ಕೊಂಡು ಹೋಗ್ಬಿಡೋಣ ಅಂತ. ಶಿವಮೊಗ್ಗ ಅಲ್ವಾ? ಬಸ್ಸಿಗೆ ಕಾದು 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 ನಿದ್ದೆ ಬತ್ತೈತೆ. ಎಗ್ ರೈಸ್ ಬೇರೆ ತಿನ್ಕೊಂಡು ಹೊಟ್ಟೆ ತುಂಬಾ ಬಿಟ್ಟೈತೆ ನೋಡ್ರಿ. ನಮ್ ಸ್ವಿಚ್ ಆನ್ ಕಿಂಗ್ ಬ್ರದರ್ ಪಾಪ ಬಸ್ ಸಿಗ್ತಾ ಇಲ್ಲ ಗಾಯ್ಸ್. ನೋಡಿ ಹೆಂಗ್ ಕುತ್ಕೊಂಡ್ಬಿಟ್ಟಿದೀವಿ ನಾವು. ನಮ್ ಕಷ್ಟ ಕೇಳೋರು ಯಾರು ಇಲ್ವೇ? ನಮ್ ಡಾನಿ ಈ ಕಡೆ ಒಂದ್ ಲೈನಲ್ಲಿ ಬಸ್ ಸಿಗ್ಲಿಲ್ಲ ಅಂದ್ರೆ ಆ ಕಡೆ ಲೈನಲ್ಲಾದ್ರೂ ಬಸ್ ಸಿಗುತ್ತೆ ಅಂತ ಆ ಕಡೆ ಹೋಗಿ ಕಾಯ್ಕೊಂಡ್ ಕೂತವನೆ ಪಾಪ ಡ್ಯಾನಿ. ಅಯ್ಯೋ, ಬಸ್ ಎಲ್ರಿ ಬಸ್ಸು?
ಗಾಯ್ಸ್, ಲಿಟ್ರಲಿ ಒಂದು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದೀವಿ ಬಸ್ಗೆ. ನಮ್ ದುರದೃಷ್ಟ, ಬಸ್ಸೇ ಬಂದಿಲ್ಲ ಇವತ್ತು. ನಮ್ ಡ್ಯಾನಿ ಅವ್ರು ನೋಡಿದ್ರೆ ಮಸ್ತಾಗಿ ನಿಂತ್ಕೊಂಡ್ಬಿಟ್ಟಾರ ಅವಾಗಿಂದ ಬಸ್ಗಳು ಹುಡುಕ್ತಾ. ಬೇಡ್ಕೊಳ್ರಿ ಯಾವ್ದಾದ್ರು ದೇವ್ರಿಗೆ ಬಸ್ ಸಿಗ್ಲಿ ಅಂತ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಥೂ, ಯಾವ ಸೀಮೆ ಕರ್ಮ ಗುರು. ನಮ್ಮ ಸುಚಾನ್ ಕಿಂಗಿಗೆ ತೋರಿಸ್ತೀವಿ ನೋಡ್ರಿ ಪಾಪ. ಆ ಯಾಯ್ ಯಾಯ್. ಸೊ ಕೊನೆಗೂ ನಮಗೆ ಬಸ್ ಸಿಕ್ತು, ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ, ಟಿಕೆಟ್ ತಗೊಂತಾ ಇದ್ದಾರೆ ನಮ್ಮ ಸ್ವಿಚ್ ಆನ್ ಕಿಂಗ್ ಅವರು. ಅಮ್ಮ ದೇವರೇ ಪರಮಾತ್ಮ, ಹತ್ತತ್ರ 2 ಗಂಟೆ ನಾವು ಕಾದಿದ್ದು ಬಸ್ಗೋಸ್ಕರ. ಫೈನಲಿ ಕಡೂರಿಗೆ ನಾವು ಬಂದು ರೀಚ್ ಆಗಿದ್ದಾಯ್ತು. ರೀಚ್ ಆಗಿ ತಕ್ಷಣನೇ ನನಗೆ ಟೀ ಹುಡುಕ್ತಾ ಇದ್ದೆ ಬಸ್ ಸ್ಟ್ಯಾಂಡಲ್ಲಿ. ಸೊ ಟೀ ಶಾಪ್ ಎಲ್ಲೂ ಇರಲಿಲ್ಲ. ಸೊ ಅದಕ್ಕೆ ಬೈವಾಕಲ್ಲಿ ಹೋಗ್ಬಿಟ್ಟು ರೈಲ್ವೆ ಸ್ಟೇಷನ್ಗೆ ಹೋಗಿ ಟೀ ಕುಡ್ಕೊಂಡು ಮತ್ತೆ ರಿಟರ್ನ್ ಬಸ್ ಸ್ಟ್ಯಾಂಡ್ಗೆ ಬರ್ತಾ ಇದ್ದೀನಿ. ನನ್ನ ಫ್ರೆಂಡ್ಗೆ ಕೂಡ ಕಾಲ್ ಮಾಡಿದೆ. ನನ್ನ ಬೈಕ್ ಅವನ ಹತ್ರನೇ ಇತ್ತು. ನಾನು ನೋಡಿರ್ತೀರ ಬ್ಲಾಗಲ್ಲಿ, ನಾನು ಬೆಂಗಳೂರು ಹೋಗ್ತಾ ಇರ್ಬೇಕಾದ್ರೆ ಅವನ ಕೈಲೇ ಬೈಕ್ ಕೊಟ್ಟೋಗಿದ್ದೆ ಬರೋ ತನಕ ಇಟ್ಕೋ ಅಂತ. ಸೊ ನಿದ್ದೆಲಿ ಇರ್ತಾನೆ ಅಂತ ಅನ್ಸುತ್ತೆ, ಫೋನ್ ಪಿಕ್ ಮಾಡ್ತಾ ಇಲ್ಲ. ಮತ್ತೆ ಇನ್ನೊಂದೆರಡು ಸಲ ಟ್ರೈ ಮಾಡೋಣ. ಪಿಕ್ ಮಾಡಿಲ್ಲ ಅಂತಂದರೆ ಬೆಳಗ್ಗೆ ತನಕ ಇಲ್ಲೇ ಇದ್ದು ಬೆಳಗ್ಗೆ ಫೋನ್ ಮಾಡಿದ್ರೆ ಖಂಡಿತವಾಗ್ಲೂ ಬರ್ತಾನೆ. ಆ್ಯಂಡ್ ಆಫ್ಟರ್ that ನಾವು ಬೈಕ್ ಇಸ್ಕೊಂಡು ಮನೆ ಕಡೆ ಪ್ರಯಾಣ ಬೆಳೆಸೋಣ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಬ್ಲಾಗ್, ಓಕೆನಾ? ಬಹಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. So it's a good experience and it's a first movie of mine which I did. ಆದಷ್ಟು ಚೆನ್ನಾಗಿ ಮಾಡಿದ್ದೀನಿ, ಅಲ್ಲಲ್ಲಿ ಕಾಣಿಸ್ಕೊಂಡಿದ್ದೀರಿ. ತುಂಬಾ ದೊಡ್ಡ ಪ್ಲ್ಯಾಟ್ಫಾರ್ಮ್ ಇದು. ಸೊ ಅದರಲ್ಲಿ ನಮ್ಮಂಥ ಚಿಕ್ಕ ಚಿಕ್ಕ ಏನೋ ಆರ್ಟಿಸ್ಟ್ ಅಥವಾ ಏನು ಕಲಾವಿದರು ಅಲ್ಲ ನಾವು. ಸೊ ನಮ್ಮ ಕಲೆಯನ್ನು ಮೆಚ್ಚಿ ನಮ್ಗೆ ಅದರಲ್ಲಿ ಅವಕಾಶ ಕೊಟ್ಟಂಥ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಂಟಿಲ್ then, ನಮಸ್ಕಾರ ಗೈಸ್.